ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ತಾಂಡವ್ ಅಟ್ಟಹಾಸ ಜೋರಾಗ್ತದ್ಯಾ? ಕೆಲಸ ಕಳ್ಕೊಂಡ ತಾಂಡವ್ ರೊಚ್ಚಿಗೆ ಇಳ್ತಿದಾರ? ಇತ್ತ ಕಡೆ ಭಾಗ್ಯ ಏನು ಮಾಡ್ಬೋದು, ಏನಾಯಿತು ಅಂಥದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇವತ್ತು ತಾಂಡವ್ ಆಫೀಸ್ನಲ್ಲೇ ಭಾಗ್ಯ ಕ್ಯಾಂಟೀನನ್ನು ಶುರು ಮಾಡ್ತಿದ್ದಾರೆ. ಪಾಪ ತಾಂಡವ್ಗೆ ಇದ್ಯಾವುದು ಗೊತ್ತೇ ಇಲ್ಲ. ಇದಕ್ಕೆಲ್ಲ ಕಾರಣ ತಾಂಡವ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ತಾಂಡವ್ ಯಾವಾಗ ಭಾಗ್ಯ ತನ್ನ ಮಗನ ಫೀಸ್ ಕಟ್ಟಿದ್ಲು ಅದನ್ನೇ ಸಹಿಸ್ಕೊಳ್ಳೋಕ್ಕಾಗ್ಲಿಲ್ಲ. ತಾನು ಅವಳು ಗೆದ್ದು ಬಿಟ್ಲು, ಇಲ್ಲ ಯಾವುದೇ ಕಾರಣಕ್ಕೂ ಅವಳು ಗೆಲ್ಲಬಾರ್ದು, ಅವಳ ಬಿಸ್ನೆಸ್ ನಿಲ್ಲಬೇಕು ಅಂತ ಹೇಳಿ ತಾಂಡವ್ ಕನಿಕಾನ ಭೇಟಿ ಮಾಡ್ತಾರೆ. ಅಲ್ಲಿ ಕನಿಕಾ, ಶ್ರೇಷ್ಠ, ತಾಂಡವ್ ಮೂವರು ಕೂಡ ಸೇರ್ಕೊಂಡಿದ್ದೆ ಭಾಗ್ಯನ ಬಿಸ್ನೆಸ್ ಅನ್ನ ಸ್ಟಾಪ್ ಮಾಡಬೇಕು ಅಂತ ಪಕ್ಕ ಪ್ಲಾನ್ ಮಾಡ್ಕೋತಾರೆ. ಅದೇ ಪ್ರಕಾರವಾಗಿ ಕನಿಕಾ ಭಾಗ್ಯ ಬಿಸ್ನೆಸ್ ಅನ್ನ ಸ್ಟಾಪ್ ಮಾಡಿಸ್ತಾರೆ, ಲೈಸೆನ್ಸ್ ಎಲ್ಲ ಅಂತ. ಲೈಸೆನ್ಸ್ ಇಲ್ಲದೆ ಇದ್ದಾಗ ಭಾಗ್ಯ ಹೋಗಿ ಲೈಸೆನ್ಸ್ಗೆ ಅಪ್ಲೈ ಮಾಡ್ತಾರೆ. ಅಲ್ಲೂ ಕೂಡ ತನ್ನ ಕೈ ಚಳಕವನ್ನ ಕನಿಕಾ ತೋರಿಸ್ತಾಳೆ. ಬಟ್ ಯಾವುದು ಕೂಡ ವರ್ಕೌಟ್ ಆಗುವುದಿಲ್ಲ. ನ್ಯಾಯ ಧರ್ಮ ಇರೋ ಕಡೆ ಖಂಡಿತವಾಗ್ಲೂ ಜಯ ಸಿಕ್ಕಿ ಸಿಗತ್ತೆ ಅನ್ನೋ ರೀತಿ ಭಾಗ್ಯಗೆ ದೇವರೇ ಬೆಂಬಲವಾಗಿ ನಿಂತಿದ್ದಾರೆ. ಹಾಗಾಗಿ ಕನಿಕಾ ಏನೇ ಆಟ ಆಡಿದ್ರು ಕೂಡ ಎಲ್ಲವೂ ಕೂಡ ವಿಫಲವಾಗತ್ತೆ. ಭಾಗ್ಯ ಜಯಶಾಲಿ ಆಗ್ತಾರೆ. ಕನಿಕಾ ಮುಂದೆ ಭಾಗ್ಯ ಗೆದ್ದು ಬೀಗ್ತಾರೆ, ಲೈಸೆನ್ಸ್ ಕೂಡ ಸಿಗತ್ತೆ. ಫೈನಲಿ ಕನಿಕಾ ಕತೆಗೆ ಫುಲ್ ಸ್ಟಾಪ್ ಕೂಡ ಇಡ್ತಾರೆ ಭಾಗ್ಯ. ತದನಂತರ ಇಲ್ಲಿ ಭಾಗ್ಯ ತನ್ನ ಬದುಕಿನ ಹೊಸ ಒಂದು ಹೆಜ್ಜೆಯನ್ನ ಇಡ್ತಿದ್ದಾರೆ. ಅದೇ ಒಂದು ವಿಷಯಕ್ಕೆ ಆಕೆ ತನ್ನ ಅತ್ತೆ ಮಾವನ ಆಶೀರ್ವಾದ ತಗೊಂಡು ಮನೆಯಿಂದ ಹೊರಗಡೆ ಹೋಗ್ತಾರೆ. ಅಲ್ಲಿ ತಾಂಡವ್ ಸೋತು ಮಂಕಾಗಿದ್ದಾರೆ. ಅಲ್ಲಿಗೆ ಶ್ರೇಷ್ಠ ಬಂದದ ಈ ಕಡೆ ತಾಂಡವ್ ಬೇಜಾರು ಮಾಡ್ಕೋಬೇಡ ಅಂದಾಗ, ಇಲ್ಲ, ಎಮ್ಮೆ ಬೆಳೀತಿರೋದನ್ನ ನನ್ನಿಂದ ನೋಡೋಕ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅಷ್ಟರಲ್ಲಿ ಭಾಗ್ಯ ಮಗದೊಮ್ಮೆ ಅವರ ಆಫೀಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ. HR ಚೇಂಬರ್ಗೆ ಹೋಗಿದ್ದಾರೆ. ಅದನ್ನ ನೋಡಿದ ತಾಂಡವ್ ಶ್ರೇಷ್ಠ ಶಾಕ್ ಆಗ್ತಾರೆ. ಇದೇನಿದು ಭಾಗ್ಯಗೆ HR ಚೇಂಬರಲ್ಲಿ ಕೆಲಸ ಅಂತ ಹೇಳಿ. ಅಷ್ಟರಲ್ಲಿ ಭಾಗ್ಯ ಹೊರಗಡೆ ಬರ್ತಿದ್ದಾಗೆ, ಏಮೆ ಬಾರ ಇಲ್ಲಿ, ಯಾಕೆ ನಾನು ಆಫೀಸಿಗೆ ಬಂದಿದ್ಯಾ, ಹಾಗೆ ಹೀಗೆ ಅಂತ ಹೇಳಿ ತಾಂಡವ್ ಜೋರ್ ಮಾಡ್ತಾರೆ. ಬಟ್ ಭಾಗ್ಯ ಯಾವ್ದಕ್ಕೂ ಜಗೋದು ಇಲ್ಲ, ಬಗೋದು ಇಲ್ಲ. ಎಲ್ಲ ಕೂಡ ಗೊತ್ತಾಗುತ್ತೆ ಕಂಡ್ರೆ ನಿಮಗೆ ನಾಳೆ ಬಂದ ನಂತರ. ಪಾಪ ಸಸ್ಪಿಷಿಯಸ್ ಆಗಿ ಯಾಕೆ ನಡ್ಕೋತಾ ಇದ್ರ? ಯಾವುದೇ ಕಾರಣಕ್ಕೂ ನಾನು ಸಸ್ಪಿಷಿಯಸ್ ಆಗಿಲ್ವಲ್ಲ, ನೀವು ಯಾಕೆ ಅಷ್ಟು ಕ್ಯೂರಿಯಸ್ ಆಗಿದ್ದೀರಾ ಅಂತ ಹೇಳಿ ನಾಳೆ ನಿಮ್ಮ ಎಲ್ಲ ಕ್ಯೂರಿಯಾಸಿಟಿಗೂ ಕೂಡ ಬ್ರೇಕ್ ಬೀಳುತ್ತಾ, ನಾಳೆವರೆಗೂ ತಡ್ಕೊಂಡಿರಿ ಅಂತ ಭಾಗ್ಯ ಹೇಳಿ ಅಲ್ಲಿಂದ ಹೊರಡ್ತಾರೆ. ತಾಂಡವ್ ಶ್ರೇಷ್ಠಾಗೆ ಕ್ಯೂರಿಯಾಸಿಟಿ ತಡ್ಕೊಳ್ಳೋಕೆ ಆಗ್ತಿಲ್ಲ. ಇಲ್ಲಿ ಭಾಗ್ಯ ಯಾವುದೇ ರೀತಿ ಅನುಮಾನ ಬರುವ ಹಾಗೆ ಸಸ್ಪಿಷಿಯಸ್ ಆಗಿ ನಡ್ಕೊಳ್ಳಿಲ್ಲ, ತುಂಬ ಖಡಕ್ ಆಗೇ ಇದ್ರು. ಆದರೂ ಕೂಡ ಇಲ್ಲಿ ನಿಜವಾಗ್ಲೂ ತಾಂಡವ್ ಶ್ರೇಷ್ಠ ಅಂತೂ ಯಾಕಿರ್ಬೋದು, ಏನಿರ್ಬೋದು ಅಂತ ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಬಟ್ HR ಯಾವುದೇ ರೀತಿಯ ಕ್ಲೂ ಅನ್ನ ಕೂಡ ತಾಂಡವ್ ಶ್ರೇಷ್ಠಗೆ ಬಿಟ್ಕೊಡುವುದಿಲ್ಲ. ನಂತರ ಭಾಗ್ಯ ಮನೆಗೆ ಹೋಗಿದ್ದೆ. ತನ್ನ ಬದುಕಿನ ಹೊಸ ಹೆಜ್ಜೆಯನ್ನ ಇಡ್ತಾ ಇದ್ದೀನಿ, ನಿಮ್ಮ ಒಂದು ಪ್ರೋತ್ಸಾಹ ನನಗಿರ್ಬೇಕು ಅಂದಾಗ, ಖಂಡಿತ ಮಗಳೇ, ನೀನು ಏನೇ ಮಾಡಿದ್ರು ಖಂಡಿತ ಒಳ್ಳೇದೇ ಮಾಡ್ತೀಯ ಅಂತ ಗೊತ್ತು, ಖಂಡಿತವಾಗ್ಲೂ ನಿನಗೆ ನಮ್ಮ ಪ್ರೋತ್ಸಾಹ ಬೆಂಬಲ ಸದಾ ಇದ್ದೇ ಇರತ್ತೆ ಅಂತ ಹೇಳಿ ಅತ್ತಿ ಮಾವ ಇಬ್ರು ಕೂಡ ಹೇಳ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಸಾಥ್ ಕೊಡ್ತಾರೆ. ನಾಳೆ ನೀವು ಎಲ್ಲರೂ ಕೂಡ ನನ್ನ ಜೊತೆ ಬರಬೇಕು, ನೀವು ಎಲ್ಲರೂ ಇದ್ರೆ ಮಾತ್ರ ಅದು ಆಗೋಕ್ಕೆ ಸಾಧ್ಯ ಅಂದಾಗ, ಎಲ್ಲರೂ ಕೂಡ ಒಪ್ಕೋತಾರೆ. ಬಟ್ ಇಲ್ಲೂ ಕೂಡ ಸರ್ಪ್ರೈಸ್ ಅನ್ನ ಇಟ್ಟಿದ್ದಾರೆ, ಭಾಗ್ಯ ಹೇಳ್ತಾ ಇಲ್ಲ. ತದನಂತರ ಮರುದಿನ ಬೆಳಿಗ್ಗೆ ಆಗ್ತದಾಗ ಮನೆಯವ್ರು ಎಲ್ಲರೂ ತಾಂಡವ್ ಆಫೀಸ್ಗೆ ಹೋಗಿದ್ದಾರೆ. ಎಲ್ರಿಗೂ ಕೂಡ ವಿಷಯ ಗೊತ್ತಾಗಿದೆ, ಎಲ್ಲರೂ ಫುಲ್ ಖುಷಿಯಾಗಿದ್ದಾರೆ. ಭಾಗ್ಯ ಹೊಸ ಬದುಕಿನ ಹೊಸ ಹಾದಿಗೆ ಎಲ್ಲರ ಸಾಥ್ ಕೂಡ ಇದೆ. ಬಟ್ ಅಲ್ಲಿಗೆ ತಾಂಡವ್ ಕೂಡ ಶ್ರೇಷ್ಠರ ಜೊತೆ ಎಂದಿನಂತೆ ಆಫೀಸಿಗೆ ಬರ್ತಾರೆ. ಆಫೀಸಿಗೆ ಬರ್ತಿದ್ದಾಗೆ ಅವ್ರಿಗೆ ಬಿಗ್ ಶಾಕ್. Because ಅಲ್ಲಿ ಬಾಸ್ ಮತ್ತೆ ಬಾಸ್ ಹೆಂಡತಿ ನಿನ್ನೆ ತಾನೇ ಅವ್ರಿಗೆ ಹೇಳಿದ್ರು, ಯಾವುದೇ ಕಾರಣಕ್ಕೂ ಈ ವೀಕ್ ಬರೋಕ್ಕಾಗೋದಿಲ್ಲ, ನೆಕ್ಸ್ಟ್ ವೀಕ್ ಬರ್ತೀವಿ ಅಂತ. Because ಅವರು ಔಟ್ ಆಫ್ ಸ್ಟೇಷನ್ ಅಲ್ಲಿದ್ರು. ಬಟ್ ಈ ಕಡೆ ತಾಂಡವ್ಗೆ ಅಚ್ಚರಿ ಆಗ್ತದೆ, ಏನಪ್ಪಾ ಇದು, ಇಬ್ರು ಬರಲ್ಲ ಅಂತ ಹೇಳಿದ್ರು, ಇವಾಗ ನೋಡಿದ್ರೆ ಬಂದ್ಬಿಟ್ಟಿದಾರಲ್ಲ, ಏನಿರ್ಬೋದು, ಯಾಕಿರ್ಬೋದು ಅಂತ. ಅದಕ್ಕೆ ಸರಿಯಾಗಿ ಅಲ್ಲಿ VIP ರೀತಿಯಲ್ಲಿ ಒಂದು ಡೆಕೋರೇಷನ್ ಆಗಿರತ್ತೆ. ಏನಿರ್ಬೋದು, ಯಾಕೆ ಅಂದಾಗ ಕ್ಯಾಂಟೀನ್ ಶುರು ಆಗ್ತದೆ ಅಂತ ಗೊತ್ತಾಗುತ್ತೆ. VIP ಯಾರು ಬರ್ತಿದಾರ, ಇಷ್ಟು ಡೆಕೋರೇಟ್ ಮಾಡಿದ್ದಾರೆ ಅಂತ ಹೇಳಿ ತಾಂಡವ್ ಅನ್ಕೋತಾ ಇದ್ದಾರೆ. ಅದಕ್ಕೆ ಸರಿಯಾಗಿ ಅಲ್ಲಿ ತನ್ಮಯ್ನ ನೋಡ್ಬಿಡ್ತಾರೆ. ತನ್ಮಯ್ನ ನೋಡಿದೆ, ಏನಿದು ತನ್ಮಯ್, ನೀನ್ ಯಾಕೆ ಇಲ್ಲಿದ್ಯಾ, ನಿನ್ಗೇನಿಲ್ದೆ ಕೆಲಸ ಅಂತ ಹೇಳಿ ತಾಂಡವ್ ಕೇಳ್ತಿದ್ರೆ, ಅಲ್ಲ ಮಗನೇ, ತನ್ಮಯ್ನ ನೋಡಿದ್ರೆ ಆಯ್ತಾ, ನಾವು ಕೂಡ ಇಲ್ಲೇ ಇದೀವೋ, ಕಣ್ಣ ಆಡ್ಸು ಅಂತ ಸುಂದ್ರಿ ಅವರು ಹೇಳ್ತಿದ್ದಾಗೆ ಇಡೀ ಮನೆ ಮಂದಿ ಅಪ್ಪ ಅಮ್ಮನ ಸಮೇತ ಅಲ್ಲಿರ್ತಾರೆ. ಎಲ್ಲರನ್ನ ಕೂಡ ನೋಡಿ ಇಲ್ಲಿ ತಾಂಡವ್ಗೆ ಶಾಕ್ ಆಗ್ತದ, ಯಾಕೆ ಇವರೆಲ್ಲ ಅಂತ. ಅಷ್ಟರಲ್ಲಿ ಬಾಸ್ ಮತ್ತೆ ಬಾಸ್ ಹೆಂಡತಿ ಭಾಗ್ಯನ ಕೂಡ ಹಾರ್ಟ್ಲಿ welcome ಮಾಡ್ತಾರೆ. ಭಾಗ್ಯ ಅಲ್ಲಿಗೆ ಜಬರ್ದಸ್ತ್ ಆಗಿ ಸೂಪರ್ಬ್ ಆಗಿ ಎಂಟ್ರಿ ಕೊಡ್ತಿದ್ದಾರೆ. ಎಂಟ್ರಿಗೆ ನಿಜವಾಗ್ಲೂ ಭಾಗ್ಯ ಎಂಟ್ರಿಗೆ ತತ್ತರಿಸಿ ಹೋಗ್ತಿದ್ದಾರೆ ತಾಂಡವ್ ಶ್ರೇಷ್ಠ. ಅದ್ರ ಜೊತೆ ಭಾಗ್ಯ ಕೈ ರುಚಿನ ನಾವು ನೋಡಿದೀವಿ, ನಿಜವಾಗ್ಲೂ ಫ್ಯಾನ್ ಆಗ್ಬಿಟ್ಟಿದೀವಿ. ಭಾಗ್ಯ ಇನ್ನು ಮುಂದೆ ಈ ಒಂದು ಆಫೀಸಲ್ಲಿ ಕ್ಯಾಂಟೀನ್ ಅನ್ನ ಶುರು ಮಾಡ್ತಿದ್ದಾರೆ. ಭಾಗ್ಯ ಕೈ ರುಚಿ ತುಂಬಾ ಚೆನ್ನಾಗಿರತ್ತೆ, ನೀವು ಯಾವಾಗ್ಲೂ ಕೂಡ ಊಟ ಚೆನ್ನಾಗಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಿದ್ರೆ ಇನ್ ಮುಂದೆ ಆ ಕಂಪ್ಲೇಂಟ್ ಬರೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಭಾಗ್ಯ ಬಗ್ಗೆ ಒಂದಿಷ್ಟು ಒಳ್ಳೆ ಮಾತುಗಳನ್ನ ಕೂಡ ಆಡ್ತಾರೆ. ಭಾಗ್ಯ ತುಂಬಾನೇ ಕಷ್ಟಪಟ್ಟಂತ ಮಗಳು, ನಿಜವಾಗ್ಲೂ ಎಷ್ಟೆಲ್ಲ ಅಡೆತಡೆಗಳನ್ನ ಅನುಭವಿಸಿದ್ದಾರೆ, ಎಲ್ಲವನ್ನ ಕೂಡ ದಾಟಿ ನಿಂತು ಇವತ್ತು ಇಲ್ಲಿ ಬಂದು ನಿಂತಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಗಂಡ ಬಿಟ್ಟು ಹೋದ ಮೇಲೆ ಆಕೆ ಒಬ್ಬಂಟಿ ಆಗ್ಬಿಟ್ಲು, ಇಡೀ ಕುಟುಂಬದ ಭಾರ ಆಕೆ ಮೇಲೆ ಬಿತ್ತು. ಆದ್ರೂ ಕೂಡ ಆಕೆ ಧೃತಿಗೆಡದೆ ಛಲ ಗಾತಿಯಾಗಿ ಆಕೆ ತನ್ನ ಬದುಕಿನಲ್ಲಿ ಮುಂದೆ ಸಾಗಿದ್ಲು. ಜೊತೆಗೆ ಗಂಡ ಬಿಟ್ಟು ಹೋದ್ರು ಅತ್ತಿ ಮಾವನ್ನ ಕೈ ಬಿಡದೆ ತನ್ನ ಅಪ್ಪ ಅಮ್ಮನಿಗಿಂತ ತುಂಬಾ ಚೆನ್ನಾಗಿ ಆಕೆ ನೋಡ್ಕೊಂಡ್ಲು ಅಂತ ಹೇಳಿ ಇಲ್ಲಿ ಭಾಗ್ಯನ ಹೊಗಳಿ ಹೊನ್ನೆ ಶುಳು ಕೇಳಿಸ್ತಿದ್ದಾರೆ. ಇಷ್ಟಕ್ಕೆಲ್ಲ ಇಲ್ಲಿ ತಾಂಡವ್ ಶ್ರೇಷ್ಠ ಇಷ್ಟೆಲ್ಲ ಬಿಲ್ಡಪ್ ಬೇಕಾ, ಹಾಕೋ ಒಗ್ಗರಣೆಗೆ ಇಷ್ಟೆಲ್ಲ ದೌಲತ್ತ, ಇಷ್ಟೆಲ್ಲ ಹೊಗ್ಲಕ್ಕೆನಾ ಅಂತ ಹೇಳಿ ಮನ್ಸಲ್ಲೇ ಉರ್ಕೋತಾ ಇದ್ರೆ ಆ ಕಡೆ ಕುಸುಮ ಅವ್ರು ಕೂಡ, ಭಾಗ್ಯ ನಿಜವಾಗ್ಲೂ ನಮ್ಮ ಕಣ್ಗಳಲ್ಲಿ ಹೆಮ್ಮೆ ಇದೆ ಅವಳ ಬಗ್ಗೆ, ನಿಜವಾಗ್ಲೂ ನೀವು ನನ್ನ ಸೊಸೆಗೆ ಇಂಥ ಅವಕಾಶ ಕೊಟ್ಟದಕ್ಕೆ ಧನ್ಯವಾದನ ತಿಳಿಸ್ತಾರೆ. ಅಯ್ಯೋ ಅದ್ರಲ್ಲಿ ಏನಿದೆ, ನಿಜವಾಗ್ಲೂ ಅವಳ ಕೈ ರುಚಿ ನೋಡೋದಕ್ಕೆ ನಾವು ಪುಣ್ಯ ಮಾಡಿರ್ಬೇಕು ಅಂತ ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯ ಬಂದು ತಾಂಡವ್ ಶ್ರೇಷ್ಠವಾಗಿ ಸ್ವೀಟ್ ಕೊಡ್ತಾರೆ. ನಿಜವಾಗ್ಲೂ ಪಾಪ ನೀವು ತುಂಬ ಕಷ್ಟಪಡ್ತಿದ್ರಿ, ನೀವು ಕನಿಕಾನು ಕೂಡ ಜಾಯಿನ್ ಮಾಡಿಕೊಂಡು ನನಗೆ ಇಷ್ಟೆಲ್ಲ ಕಾಟ ಕೊಡಬೇಕು ಅಂತ, ಅದಕ್ಕೆ ಪಾಪ ನಂಗೆ ಮನಸ್ಸಾಗಲಿಲ್ಲ.
ಯಾಕೆ ನಿಮಗೆ ಅಷ್ಟೆಲ್ಲ ಕಷ್ಟ? ನಾನೆಲ್ಲೋ ಇರುವುದು, ನೀವೆಲ್ಲೋ ಇರುವುದು, ಅದೇ ಕಾರಣಕ್ಕೆ ಇಲ್ಲೇ ಬಂದಿದ್ದೇನೆ. ಇನ್ನು ಮುಂದೆ ನೀವು ಎಷ್ಟು ಕಷ್ಟ ಕೊಡಬೇಕೋ ಕೊಡಿ, ಎಲ್ಲವನ್ನ ಕೂಡ ದಾಟಿ ನಾನು ಸಾಧಿಸ್ತಾ ಹೋಗ್ತೀನಿ. ಈ ಒಂದು ಆಫರ್ ನನಗೆ ಇವತ್ತು ಬಂದಿದ್ದಲ್ಲ, ತುಂಬ ಹಿಂದೆನೇ ಬಂದಿತ್ತು. ಆದರೆ ನಾನು ಒಪ್ಕೊಂಡಿರಲಿಲ್ಲ. ನಿಮ್ಮಿಂದ ದೂರ ಇರಬೇಕು ಅಂತಾನೆ ಅಂದ್ಕೊಂಡಿದ್ದೆ. ಆದರೆ ಪರಿಸ್ಥಿತಿ ಇವತ್ತು ಆ ರೀತಿ ಇಲ್ಲ, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಹೇಳಿದಾಗ, ಏನಿದು ಇಷ್ಟೆಲ್ಲ ದೌಲತ್ ಮಾತುಗಳನ್ನ ಆಡ್ತಿದ್ಯಲ್ಲ, ಯಾಕೆ ಕೊಬ್ಬು ಜಾಸ್ತಿ ಆಯ್ತಾ? ಇವತ್ತು ಈ ಸ್ಥಿತಿಲಿ ಇದೆಯಾ ಅಂದರೆ ಅದಕ್ಕೆ ನಾನು ಕಾರಣ ಅನ್ನೋದನ್ನ ಮರಿಬೇಡ. ಎಲ್ಲೋ ಬಿದ್ದಿದ್ದ ನಿನ್ನ ಮದುವೆ ಆಗಿ ಲಕ್ಸುರಿ ಲೈಫ್ ಕೊಟ್ಟೆ ನೋಡು, ಅದಕ್ಕೆ ಇಷ್ಟೆಲ್ಲ ಧಿಮಾಕು ನಿನಗೆ ಅಂತ ತಾಂಡವ್ ಧಿಮಾಕಿನಿಂದ ಮಾತಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಅದೆಲ್ಲ ಧಿಮಾಕಿನಿಂದ ಬರ್ತಿರುವುದಲ್ಲ, ಆತ್ಮವಿಶ್ವಾಸದಿಂದ ಬರ್ತಿರುವುದು ಅಂತಾರೆ. ನಂತರ ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಕೈಗೆ ಬಾಸ್ ಮತ್ತೆ ಬಾಸ್ ಹೆಂಡತಿ ಒಂದು ಎನ್ವಲಪ್ನ ಕೊಡ್ತಾರೆ. ಓಪನ್ ಮಾಡಿ ನೋಡಿ, ನಿಮಗೆ ಓದಕ್ಕೆ ಬರುತ್ತೆ ಅಲ್ವಾ ಅಂತ ಹೇಳಿ ಎಲ್ಲರ ಮುಂದೆ ಈ ವಿಷಯನ ಹೇಳಬೇಕು ಅಂತ ಅನ್ಕೊಂಡೆ. ಇವತ್ತು ಇದೇ ಪ್ರಸಕ್ತ ಸಮಯ ಅನ್ಕೊಂಡು ನಾವು ಈ ವಿಷಯನ ರಿವೀಲ್ ಮಾಡ್ತಿದ್ದೀವಿ ಅಂತ ಬಾಸ್ ಬಾಸ್ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ತಾಂಡವ್ ಶ್ರೇಷ್ಠ ಎನ್ವೆಲಪ್ನ ತೆಗೆದು ನೋಡ್ತಾರೆ. ನೋಡ್ತಿದ್ದಾಗೆ ಅದನ್ನ ನೋಡಿ ಶಾಕ್ ಆಗ್ತಿದ್ದಾರೆ. ಏನದು ಮೇಡಮ್ ಅಂದಾಗ, ಓದಕ್ ಬರುತ್ತಲ್ವೇನ್ರಿ ಅಂತ ಹೇಳಿ ಬಾಸ್ ಅಂತ ಹೇಳ್ತಿದ್ರೆ, ಈ ಕಡೆ ತಾಂಡವ್ ಶ್ರೇಷ್ಠ ಮುಖ ಮುಖ ನೋಡ್ಕೋತಿದ್ದಾರೆ. Because ಅದು ಟರ್ಮಿನೇಷನ್ ಲೆಟರ್ ಆಗಿದೆ. ಅವರಿಬ್ಬರನ್ನ ಕೆಲಸದಿಂದ ಇಲ್ಲಿ ಬಾಸ್ ಹೆಂಡತಿ ತೆಗೆದು ಹಾಕ್ತಿದ್ದಾರೆ. ಇದರಿಂದ ತಾಂಡವ್ ರೊಚ್ಚಿಗೆ ಇಡ್ತಿದ್ದಾರೆ. ರೊಚ್ಚಿಗೆದ್ದ ತಾಂಡವ್ ನಿಜವಾಗ್ಲೂ ಇದಕ್ಕೂ ಕೂಡ ಭಾಗ್ಯ ಕಾರಣ ಅಂತಾನೆ ಅನ್ಕೋತಾರೆ. ನಿಜವಾಗ್ಲೂ ಭಾಗ್ಯ ಯಾವುದೇ ರೀತಿಯಲ್ಲೂ ಕೂಡ ಇನ್ಫ್ಲೂಯೆನ್ಸ್ ಮಾಡಿಲ್ಲ ಕೆಲಸದಿಂದ ತೆಗೀರಿ ಅಂತ. ಬಟ್ ಆದರೂ ಕೂಡ ತಾಂಡವ್ ನಡ್ಕೊಂಡಿರೋ ರೀತಿ, ಭಾಗ್ಯನ ಬಿಟ್ಟಿದ್ದು, ಇನ್ಯಾರ್ದೋ ಜೊತೆ ಸಂಬಂಧ ಇಟ್ಕೊಂಡಿದ್ದು, ಇಂಥವ್ರಿಗೆ ನಮ್ಮ ಒಂದು ಆಫೀಸಲ್ಲಿ ಯಾವುದೇ ರೀತಿ ಜಾಗ ಇಲ್ಲ ಅಂತ ಹೇಳಿ ಅವರಿಬ್ಬರನ್ನ ಟರ್ಮಿನೇಟ್ ಮಾಡ್ತಿದ್ದಾರೆ ಬಾಸ್ ಅಂತೆ. ಹಾಗಾಗಿ ಇಲ್ಲಿ ತಾಂಡವ್ ಏನಾದ್ರೂ ರೊಚ್ಚಿಗೆದ್ರೆ ಇಲ್ಲಿ ಭಾಗ್ಯ ಸುಮ್ಮನೆ ಇರ್ತಾರ? ಖಂಡಿತ ಇಲ್ಲ. ಭಾಗ್ಯ ಏನಾದ್ರೂ ತಾಂಡವ್ ಕೆನ್ನೆಗೆ ಬಾರಿಸಿ ತಕ್ಕ ಪಾಠ ಕಲಿಸ್ತಾರ? ಏನಾಗುತ್ತೆ? ಭಾಗ್ಯ ಖಂಡಿತವಾಗ್ಲೂ ಮುಂದೊಂದಿನ ಫೈವ್ ಸ್ಟಾರ್ ಹೋಟೆಲ್ ಅನ್ನೇ ಶುರು ಮಾಡ್ತಾರೆ. ಈ ಕಡೆ ತಾಂಡವ್ ಭಾಗ್ಯ ಮುಂದೆ ಸೋಲನ್ನ, ಮುಖಭಂಗವನ್ನ ಅನುಭವಿಸ್ಬೇಕಾಗತ್ತೆ. ಹೇಗಾಗತ್ತೆ ಆ ಕತೆ ಮುಂದಿನ ವಿಡಿಯೋದಲ್ಲಿ ನೋಡಿ.